ವೀಕ್ಷಕರ, a one kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಬೀರೇಶ್ ಪೂಜಾರ್. ಇವತ್ತು HAVERI ಜಿಲ್ಲೆ ರಾಣೆಬೆನ್ನೂರು ನಗರದ ಸಂಚಾರಿ ಪೊಲೀಸರು ಬೆಳ್ಳಂಬೆಳಗ್ಗೆ ತಮ್ಮ ರಸ್ತೆ ಒತ್ತುವರಿ ಮಾಡಿಕೊಂಡು ಬೇಕಾಬಿಟ್ಟಿಯಾಗಿ ಬ್ಯಾರಿಕೇಡ್ ಹಾಕಿಕೊಂಡಂಥ ಅಂಗಡಿ ಮಾಲೀಕರಿಗೆ ಬಿಸಿ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ವೀಕ್ಷಕರೇ, ಇಲ್ಲಿ ದೃಶ್ಯಾವಳಿಗಳಲ್ಲಿ ನೀವು ನೋಡ್ಬೋದು, ಈಗ ಪುಟ್ಬಾತ್ ಮೇಲೆ ಹಚ್ಚಿ ವ್ಯಾಪಾರ ಮಾಡಿಕೊಂಡಿರ್ತಕ್ಕಂಥ ಹಣ್ಣು ಹೂವು ವ್ಯಾಪಾರಸ್ಥರಿಗೂ ಕೂಡ ಸಾಕಷ್ಟು ಬಿಸಿ ಮುಟ್ಟಿಸಿರ್ತಕ್ಕಂಥದ್ದು ಸಂಚಾರಿ ಪೊಲೀಸರು. ಯಾಕಂದರೆ ಈಗಾಗಲೇ ರಾಣೆಬೆನ್ನೂರು ನಗರ ಪುಟ್ಟ ನಗರ ಆದ್ರೂ ಕೂಡ ಇಲ್ಲಿ ಜನರಿಗಿಂತ ಹೆಚ್ಚಿಗೆ ವಾಹನ ಸಂಖ್ಯೆ ಮತ್ತು ಮೋಟಾರ್ ಬೈಕ್ಗಳ ಸಂಖ್ಯೆನೇ ಹೆಚ್ಚಿದೆ ಅನ್ನೋ ಒಂದು ಮಾತು ಕೂಡ ಕೇಳಿ ಬಂದಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಸಂಚಾರ ಪೊಲೀಸರು ಒಂದು ಕಾರ್ಯಾಚರಣೆಗೆ ಇಳಿದಿರ್ತಕ್ಕಂಥದ್ದು. ಹಿರಿಯ ಅಧಿಕಾರಿಗಳು ಇದನ್ನೆಲ್ಲ ಕುಲಂಕುಷವಾಗಿ ಇದರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಿ ನಂತರ ಈ ಒಂದು ಕಾರ್ಯಾಚರಣೆಗೆ ಮುಂದಾಗಿರ್ತಕ್ಕಂಥದ್ದು ಅನ್ನೋ ಒಂದು ಈಗ ವಾತಾವರಣ ಈಗ ಕಾಣ್ತಾ ಇದೆ ವೀಕ್ಷಕರೇ. ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಈಗಾಗಲೇ ಸಂಚಾರಿ ಪೊಲೀಸರು ಕೂಡ ಫೀಲ್ಡಿಗಿಳಿದು ಇದನ್ನೆಲ್ಲ ಸ್ವಚ್ಛ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದಕ್ಕೂ ಕೂಡ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆ ಪಾತ್ರರಾಗ್ತಾ ಇದ್ದಾರೆ. ಯಾಕಂದರೆ ಈ ಹಿಂದೆ ಮಾಡಬೇಕಾಗಿತ್ತು. ರಾಣೆಬೆನ್ನೂರು ನಗರದಲ್ಲಿ ಇದು ಒಂದು ಎಮ್ ಜಿ ರೋಡ್ ಅಂದರೆ ಮೇನ್, ಇದು ಹಾರ್ಟ್ ಆಫ್ the city, ಅಂದರೆ ಒಂದು ಈ ವಾಣಿಜ್ಯ ನಗರಕ್ಕೆ ಮುಖ್ಯವಾದ ರಸ್ತೆ ಇದೆ. ಎಮ್ ಜಿ ರೋಡ್ ಅಂದರೆ ಮಹಾತ್ಮ ಗಾಂಧೀಜಿ ರಸ್ತೆ ಇದು. ಇಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ವಾಹನ ದಟ್ಟಣೆ ಇದೆ. ಮೋಟ್ರ್ ಬೈಕ್ ಇರ್ಬೋದು, ಕಾರ್ ಇರ್ಬೋದು, ದೊಡ್ಡ ದೊಡ್ಡ ಲಾರಿ ಎಲ್ಲವೂ ಕೂಡ ಇಲ್ಲಿ ಓಡಾಡ್ತಕ್ಕಂಥ ಒಂದು ಮೇನ್ ರೋಡ್ ಆಗಿರೋದ್ರಿಂದ ಇಲ್ಲಿ ಸಂಚಾರಕ್ಕೆ ತುಂಬ ಅಡೆತಡೆ ಆಗ್ತಿತ್ತು. ಅದ್ರ ಜೊತೆಯಲ್ಲೇ ಈ ಪುಟ್ಬಾತ್ ವ್ಯಾಪಾರಸ್ಥಿಗಳು ಮ ವ್ಯಾಪಾರಸ್ಥರು ಮತ್ತು ಜೊತೆಯಲ್ಲೇ ಈ ದೊಡ್ಡ ದೊಡ್ಡ ಅಂಗಡಿ ಮಾಲೀಕರು ಕೂಡ ತಮ್ಮ ಅಂಗಡಿ ವ್ಯಾಪಾರಕ್ಕೆ ಏನೂ ಕೂಡ ಕುಂದು ಕೊರತೆ ಬರದ ಹಾಗೆ ಅವರೇ ಸ್ವಂತ ಒಂದು ಬ್ಯಾರಿಕೇಡ್ಗಳನ್ನು, ಅಂದರೆ ಕಬ್ಬಿಣದ ಗ್ರಿಲ್ಗಳನ್ನು ಹಾಕ್ಕೊಂಡು ಯಾರು ಅಲ್ಲಿ ವಾಹನ ನಿಲುಗಡೆ ಮಾಡದಂತೆ ಅದಕ್ಕೊಂದು ವ್ಯವಸ್ಥೆಯನ್ನು ಮಾಡಿಕೊಂಡಿರ್ತಕ್ಕಂಥದ್ದು. ಅದನ್ನೆಲ್ಲ ಸಂಪೂರ್ಣವಾಗಿ ಈಗ ಸಂಚಾರಿ ಪೊಲೀಸರು, ರಾಣೆಬೆನ್ನೂರಿನ ಸಂಚಾರಿ ಪೊಲೀಸರು ಈಗ ಅದನ್ನು ತೆರವುಗೊಳಿಸ್ತಕ್ಕಂಥ ದೃಶ್ಯಾವಳಿಗಳನ್ನು ಇಲ್ಲಿ ನೋಡ್ಬೋದು. ಈ ಹಿಂದೆಯೇ ಎಷ್ಟೋ ದಿನಗಳ ಹಿಂದೆ ಈ ಒಂದು ಕ್ರಮ ಜರುಗಿಸಿದರೆ ಇಂಥ ಒಂದು ಪರಿಸ್ಥಿತಿ, ಇಷ್ಟು ಒಂದು ದೊಡ್ಡ ಪ್ರಮಾಣದ ಪುಟ್ಬಾತ್ ಒತ್ತುವರಿ ರಾಣೆಬೆನ್ನೂರು ನಗರದಲ್ಲಿ ಆಗ್ತಿದ್ದಿಲ್ಲ ವೀಕ್ಷಕರೇ. ಈಗಲಾದರೂ ಪೊಲೀಸ್ ಇಲಾಖೆ ಎಚ್ಚೆತ್ತುಕೊಂಡಿರೋದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಯೂ ಕೂಡ ಪಾತ್ರರಾಗ್ತಾ ಇದ್ದಾರೆ. ಎಷ್ಟೋ ದಿನಗಳ ನಂತರ ನಮ್ಮ ಪೊಲೀಸರು ಇಂಥ ಒಂದು ಕಾರ್ಯಾಚರಣೆ ಮಾಡೋದ್ರಿಂದ ನಾವು ಏನದು ನಿರ್ಭಯವಾಗಿ ನಮ್ಮ ವಾಹನಗಳನ್ನು ಸಂಚಾರ ಮಾಡ್ಕೊಂಡು ಒಂದು ಚಾಲನೆ ಮಾಡ್ಕೊಂಡು ಓಡಾಡ್ಬೋದು ಅನ್ನೋ ನಿಟ್ಟುಸಿರನ್ನ ಬಿಟ್ಟಿರ್ತಕ್ಕಂಥದ್ದು ಈಗ ವೀಕ್ಷಕರ ಸಾರ್ವಜನಿಕರು. ಜೊತೆಯಲ್ಲೇ ವೀಕ್ಷಕರೇ, ತಡವಾದ್ರೂ ಕೂಡ ಸಂಚಾರಿ ಪೊಲೀಸ್ ಇಲಾಖೆ ಹಿರಿಯ ಅಧಿಕಾರಿಗಳ ನೇತೃತ್ವದಲ್ಲಿ ಇಂಥ ಒಂದು ಕಾರ್ಯವನ್ನು ಕೈಗೆತ್ತಿಕೊಂಡಿದ್ದಕ್ಕೆ ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಅಂತ ಹೇಳ್ಬೋದು. ಈ ಕಾರ್ಯಾಚರಣೆ ಎರಡೇ ದಿನಕ್ಕೆ ಮೀಸಲಾಗದೆ ನಿರಂತರವಾಗಿರಲಿ, ವಾಹನ ಸವಾರರು ನಿರ್ಭಯವಾಗಿ ಸಂಚಾರ ಮಾಡುವಂತಾಗಲಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗೋದಕ್ಕಿಂತ ಮುಂಚೆ ಈ ಸುದ್ದಿ ಇಷ್ಟ ಆಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.